ರಾಜ ತೂಗುಯ್ಯಾಲೆಯ ಮೇಲೆ ಕುಳಿತಿದ್ದ ಮಾಧವಿಯ ಹೆಗಲ ಮೇಲೆ ಕೈಯಿಟ್ಟು ಚನ್ನರಸಿ ಅಂದ. ಅರಸನನ್ನ ಕಡೆಗಣಿಸಬೇಕೆಂದು ಆಗಲೇ ನಿಶ್ಚಯಿಸಿದ್ದ ಮಾಧವಿ ಅವನ ಮಾತಿಗೆ ಉತ್ತರ ಕೊಡಲಿಲ್ಲ. ಗೌರವ ಕೊಡಬೇಕು ಅಂತ ಎದ್ದು ನಿಲ್ಲಲೂ ಇಲ್ಲ. ಉಶೀನರ ಅವಳ ಪಕ್ಕದಲ್ಲಿ ಬಂದು ಕುಳಿತುಕೊಳ್ಳುತ್ತಾ, ಒಂದು ಆಭರಣ ಕೂಡ ಇಲ್ಲದಿದ್ರೂ ಅದೆಷ್ಟು ಚಂದವಾಗಿದ್ದೀಯಾ ಎಂದು ಪ್ರೀತಿಯ ಮಾತನಾಡ್ದ. ನೀವು ತಪ್ಪು ತಿಳಿದಿದ್ರೆ ಒಂದು ಮಾತು ಹೇಳ್ತೀನಿ ಮಹಾರಾಜ. ಆಹಾ, ನನ್ನ ಅರಗಿಣಿ ಮಾತಾಡ್ತು, ಒಂದಲ್ಲ ನೂರು ಹೇಳು. ಹೇಗೆ ಆರಂಭಿಸಬೇಕೆಂದು ಬಗೆಹರಿಯದೆ ನೂರೆಂಟು ಒತ್ತಡಗಳಿಗೆ ಸಿಲುಕಿದ ಮಾಧವಿ ನುಡಿದಳು. ಗಾಲವ ಮುನಿಗಳು ನಿಮಗೆ ಹೇಳಿದಾರೋ ಇಲ್ಲವೋ, ನಾನು ಇಬ್ಬರು ರಾಜರ ಜೊತೆ ಇದ್ದು ಬಂದವಳು. ನನ್ನಿಂದ ನಿಮಗೆ ಸುಖ ಸಿಗೋದಿಲ್ಲ, ನನ್ನನ್ನು ಬಿಟ್ಟುಬಿಡಿ. ಉಶೀನರನಿಗೆ ಆ ಮಾತುಗಳನ್ನು ಕೇಳಿ ಪರಮಾಶ್ಚರ್ಯ. ನೀನು ಹೆಂಗಸು, ನಿನ್ನ ಮಾತನ್ನು ನಾನು ನಂಬೋದಿಲ್ಲ. ನೀನು ಹೇಳಿದ್ದು ನಿಜ ಇರಲಿ ಸುಳ್ಳಿರಲಿ ಚಿಂತೆ ಇಲ್ಲ. ಹೆಂಗಸರು ಕಾಮಿಸಿದಷ್ಟು ಸುಂದರಿಯರಾಗ್ತಾರೆ. ಇಂದ್ರಲೋಕದ ರಂಭೆ ಊರ್ವಶಿಯರ ವಿಷಯ ಕೇಳಿಲ್ವೇ? ಆ ಸೂಳೆಯರ ರೂಪ ಯಾರಿಗಿದೆ ಹೇಳು? ಸೂಳೆ ಎಂಬ ಮಾತನ್ನು ಕೇಳಿ ಮಾಧವಿ ನಡುಗಿದಳು. ತಾನು ಸೂಳೆಯೇ? ಸಂದೇಹವೇ ಇಲ್ಲ. ದೇವಲೋಕದವರು ಈ ಸೂಳೆತನದಲ್ಲೇ ಸಂತೋಷವಾಗಿದ್ದಾರೆ. ನಾನು ಸಂಕಟ ಪಡ್ತಿದ್ದೀನಿ, ಯಾಕಂದರೆ ನನ್ನ ಮನಸ್ಸು ಈ ಕಾರ್ಯಕ್ಕೆ ಒಲ್ಲದು, ಅದಕ್ಕಾಗಿ. ಉಶೀನರ ಮುಂದುವರಿಸಿದ. ಆ ಗಂಧರ್ವ ಕನ್ಯೆಯರನ್ನ ನಾನು ನೋಡಿಲ್ಲ, ಆದರೆ ನಮ್ಮ ಕವಿಗಳು ಕಾವ್ಯಗಳಲ್ಲಿ ವರ್ಣಿಸೋರೋದನ್ನು ಕೇಳಿದ್ದೀನಿ. ನಿನ್ನ ರೂಪ ಅವರಿಗಿಂತ ಮಿಗಿಲು ಅನಿಸುತ್ತೆ. ನಿಂಗೆ ಕನ್ಯಾಶುಲ್ಕ ಬೇರೆ ಕೊಟ್ಟು ಕೊಂಡುಕೊಂಡಿದ್ದೀನಿ. ನೀನು ನನ್ನ ದಾಸಿ ಅನ್ನೋದು ನೆನಪಿರಲಿ. ಭೋಜ ದೇಶದಲ್ಲಿ ರಾಜನ ಮಾತು ಮೀರೋ ಅಧಿಕಾರ ಯಾರಿಗೂ ಇಲ್ಲ. ಹೀಗೆನ್ನುತ್ತಾ ರಾಜ ಅವಳ ತೋಳುಗಳನ್ನು ಹಿಡಿದುಕೊಂಡು ತನ್ನೆಡೆಗೆ ಸೆಳೆದುಕೊಂಡ. ಮಾಧವಿ ಈಗ ಹುಲ್ಲೆ ಮರಿ, ಪ್ರತಿಭಟಿಸಲು ತ್ರಾಣವಿಲ್ಲ. ಮಾನಸಿಕವಾಗಿಯೂ ನಾನು ಅವನ ದಾಸಿ ಎಂಬ ನಂಬುಗೆ ಅವಳನ್ನು ಹಣ್ಣು ಮಾಡಿತು. ಮಂಚದ ನಾಲ್ಕು ಮೂಲೆಗಳಲ್ಲಿ ಉರಿಯುತ್ತಿದ್ದ ಸುಗಂಧ ತೈಲದ ದೀಪಗಳು ಮಂಕಾಗಿದ್ದವು. ಮೈ ಬೆವರಿ ನಡುಗುತ್ತಿತ್ತು. ಮಾಧವಿಯನ್ನು ಮತ್ತಷ್ಟು ಹತ್ತಿರ ಸೆಳೆದುಕೊಳ್ಳುತ್ತಾ ರಾಜನೆಂದ, ಮಾಧವಿ, ಇದುವರೆಗೂ ಯಾವ ಹೆಣ್ಣು ನಂಗಿಷ್ಟು ತೃಪ್ತಿ ಕೊಟ್ಟಿರಲಿಲ್ಲ. ನಿಂಗೇನು ಬೇಕು ಹೇಳು, ಕೊಡ್ತೀನಿ. ಜರ್ಜರಿತವಾದ ಮಾಧವಿಯ ತುಟಿಗಳು ತೊದಲಿದವು. ಬಿಡುಗಡೆ. ಅದೊಂದನ್ನು ಬಿಟ್ಟು ಬೇರೇನು ಬೇಕಾದರೂ ಕೇಳು. ಒಡವೆ, ವಸ್ತ್ರ, ಭಕ್ಷ್ಯ, ಭೋಜ್ಯ, ವಿಹಾರ ಯಾವುದೂ ಬೇಡ ಎನ್ನುವಂತೆ ಮಾಧವಿ ತಲೆಯಾಡಿಸಿದಳು. ರಾಜ ಎದ್ದು ಕುಳಿತ. ಹಾಂ, ನನಗೊಂದು ಹೊಳೀತು ನೋಡು. ಚಂಬಲ್ ನದಿಯ ಈಚಿನ ಗುಡ್ಡಗಳಲ್ಲಿ ಒಳ್ಳೊಳ್ಳೆ ಗುಹೆಗಳಿವೆ, ಅಬ್ಬಿ ಜಲಪಾತಗಳಿವೆ, ನೋಡೋಕೆ ಬಲು ಚಂದ. ಒಂದ್ಸಾರಿ ನಾವಿಬ್ಬರೇ ಅಲ್ಲಿಗೆ ಹೋಗಿ ಬರೋಣ. ಮಾಧವಿ ಮೆದುದಿಂಬಿನೊಳಗೆ ಮುಖ ಹುದುಗಿಸಿಕೊಂಡಳು. ಇನ್ನು ಯುದ್ಧ ಆರಂಭ ಆದರೆ ಆಮೇಲೆ ಯಾವುದಕ್ಕೂ ಸಮಯ ಇರೋದಿಲ್ಲ, ಹೋಗಿ ಬರೋಣ ಆದಷ್ಟು ಬೇಗ ಎಂದ ರಾಜ.
ದಿನಗಳು ಕಳೆದವು. ಅಂತಃಪುರದಲ್ಲಿ ಬೇರೆ ಬೇರೆ ದಿನಗಳಲ್ಲಿ ವ್ಯತ್ಯಾಸ ಇಲ್ಲ. ಆದರೆ ಮಾಧವಿಗೆ ಹೆಚ್ಚು ಮಾತೇ ಬೇಡ ಅನಿಸುತ್ತಿದೆ. ಯಾರೊಂದಿಗೂ ಮನಬಿಚ್ಚಿ ಮಾತನಾಡುವುದು, ಆತ್ಮೀಯರಾರೂ ಹತ್ರ ಇಲ್ಲ. ದಾಸಿಯರು ತಮ್ಮ ಕೆಲಸ ಆಯಿತು ತಾವಾಯಿತು ಎನ್ನುವ ಧೋರಣೆಯವರು. ಬಹುಶಃ ಮಹಾರಾಣಿಯ ಆದೇಶವಿರಬಹುದು. ಹಾಗೆ ಯಾವಾಗ ಏನು ಮಾತಾಡಿದ್ರೆ ತಪ್ಪಾಗುವುದೋ ಎಂಬ ಭೀತಿ. ಒಮ್ಮೆ ಉದ್ಯಾನದಲ್ಲಿ ರಾಜನ ಮಕ್ಕಳನ್ನು ನೋಡಿದಾಗ ಅವರ್ಯಾರು ಎಂದು ಪಕ್ಕದಲ್ಲಿದ್ದ ದಾಸಿಯನ್ನು ಕೇಳಿದ್ಲು. ಅವರು ಮಹಾರಾಣಿಯ ಮಕ್ಕಳು. ಮಹಾರಾಣಿಗೆ ಎಷ್ಟು ಜನ ಮಕ್ಕಳಿದ್ದಾರೆ? ಇಬ್ಬರೇ, ಒಂದು ಗಂಡು ಒಂದು ಹೆಣ್ಣು. ಮಹಾರಾಜರಿಗೆ ಬೇರೆ ಮಕ್ಕಳು ಇದ್ದಾರೆ. ದಾಸಿ ಜನದ ಮಕ್ಕಳನ್ನು ಯಾರು ಲೆಕ್ಕ ಇಡ್ತಾರೆ? <laughs> ಮಹಾರಾಜನಿಗೆ ಮಕ್ಕಳಿದ್ದು ಮತ್ತೆ ತನ್ನಿಂದ ಒಂದು ಮಗುವನ್ನು ಬಯಸುವುದೇಕೆ ಎಂದು ಮಾಧವಿ ಆಲೋಚನೆಗೊಳಗಾದಳು. ಊಟ ಮಾಡುವ ಸಮಯದಲ್ಲಿ ಇನ್ನೊಬ್ಬ ದಾಸಿ ನುಡಿದಳು. ಒಡತಿ, ಆ ದಾಸಿ ಮಹಾರಾಣಿ ಕಡೆಯವಳು. ಅವಳನ್ನ ಯಾವ ಪ್ರಶ್ನೆಯೂ ಕೇಳಬೇಡಿ, ಸುಮ್ಮನೆ ಪಿತೂರಿ ಮಾಡ್ತಿದ್ದೀರಾ ಅಂತ ಸುದ್ದಿ ಹಬ್ಬಿಸಿ ಬಿಡ್ತಾಳೆ. ಮಾಧವಿಗೆ ಒಂದು ಕ್ಷಣ ಭಯ ಆಯಿತು. ಹಾಗಾದರೆ ತನ್ನ ಸುತ್ತಲೂ ಇರುವವರಲ್ಲಿ ಯಾರನ್ನ ನಂಬುವುದು? ಇದೇ ಚಿಂತೆಯಾಗಿ ಅವಳು ಹಗಲು ರಾತ್ರಿ ಕೊರಗಿದಳು. ತಾನು ಚಾರುನೇತ್ರೆ ಅವ್ಯಯರನ್ನ ಮತ್ತೆ ನೋಡುವೆನೋ ಇಲ್ಲವೋ, ಅವರು ತನ್ನನ್ನು ಇಷ್ಟೊತ್ತಿಗೆ ಮರೆತು ಬಿಟ್ಟಿರಬಹುದು. ತನ್ನ ಸಂಕಟಗಳಿಂದ ಮುಕ್ತಿ ಯಾವಾಗ? ಬಹುಶಃ ಸಾವಿನಿಂದಲೇ ತನಗೆ ಮುಕ್ತಿ ಎಂಬ ಮನಸ್ಥಿತಿಗೆ ಅವಳು ಬಂದು ಮುಟ್ಟಿದಳು. ಅಂಥ ಸಮಯದಲ್ಲಿ ರಾಜನಿಂದ ನಿರೂಪ ಬಂತು. ನಾಳೆ ಬೆಳಗ್ಗೆ ಮೊದಲ ಪ್ರಹರದಲ್ಲಿ ಅರಾವಳಿ ಗುಡ್ಡಗಳಲ್ಲಿ ವಿಹಾರ ಹೊರಡಲು ಸಿದ್ಧವಾಗಬೇಕು ಎಂದು. ಅಂದು ಮಾಧವಿಯನ್ನ ದಾಸಿಯರು ವಿಶೇಷವಾಗಿ ಶೃಂಗರಿಸಿದರು. ಕೆಂಪು ರೇಷ್ಮೆ ದುಕೂಲ, ಕಾಲಿಗೆ ನೂಪುರ, ಸೊಂಟಕ್ಕೆ ಸಿಂಹದ ಮೇಖಲೆ, ಕೈಗಳಿಗೆ ನವರತ್ನ ಖಡಗ, ಕೊರಳಿಗೆ ಅಡ್ಡಿ ಮುತ್ತಿನ ಐದೆಳೆ ಹಾರ, ಕಿವಿಗಳಿಗೆ ಅವತಂಸ, ತಲೆಗೆ ಬೈತಲೆ ಮಣೆ, ನಾಗರ ಜಡೆಗೆ ಬಂಗಾರದ ಕುಚ್ಚು, ಕೂದಲಲ್ಲಿ ಪರಿಮಳದ ಮೊಲ್ಲೆಯ ದಂಡೆ, ಹಣೆಗೆ ಕೆಂಪು ತಿಲಕ. ವೃದ್ಧ ದಾಸಿಯೊಬ್ಬಳು ದೃಷ್ಟಿ ತಾಗದಿರಲೆಂದು ನಿವಾಳಿ ತೆಗೆದಳು. ಅವಳ ಕೆನ್ನೆ ಮುಟ್ಟಿ ನೆಟಿಕೆ ಮುರಿದಳು. ಅಂತಃಪುರದ ಹೊರದ್ವಾರದ ಬಳಿ ಮಹಾರಾಜ ರಥದಲ್ಲಿ ಬಂದಿಳಿದ. ಬಿಳಿ ಕುದುರೆಗಳಿಂದಲೂ ಚಿನ್ನದ ಗೆಜ್ಜೆಗಳಿಂದಲೂ ರಥ ಅಲಂಕೃತವಾಗಿತ್ತು. ರಜತಮಯವಾಗಿ ನವರತ್ನಗಳಿಂದಲೂ ಚಿನ್ನದಿಂದಲೂ ಮಾಡಿದ ಚಿತ್ರ ಕೆಲಸಗಳಿಂದ ಕೂಡಿ ಮೇಘದಂತೆ ಗಂಭೀರ ಧ್ವನಿಯುಳ್ಳವನಾಗಿದ್ದ ವಿಸ್ತಾರವಾಗಿತ್ತು. ಚಿನ್ನದ ಕಡಿವಾಣಗಳನ್ನು ಧರಿಸಿದ್ದ ಎರಡು ಬಿಳಿ ಕುದುರೆಗಳಿಂದ ರಥ ಸಜ್ಜಾಗಿತ್ತು. ಕುದುರೆಗಳು ಸುಂದರವಾಗಿಯೂ ಬಲವುಳ್ಳದ್ದಾಗಿಯೂ ಇದ್ದವು. ರಾಜ ಮಾಧವಿಯ ಕೈ ಹಿಡಿದು ರಥದೊಳಗೆ ಕುಳ್ಳಿರಿಸಿಕೊಂಡ. ಸಾರಥಿಗೆ ಅವನು ಸನ್ನೆ ಮಾಡಿದೊಡನೆ ರಥ ವಾಯುವೇಗದಲ್ಲಿ ಊರು ದಾಟಿ ಗುಡ್ಡಗಳ ಕಡೆಗೆ ಓಡಿತು. ಅವರಿಗೆ ಅನತಿ ದೂರದಲ್ಲಿ ಅಂಗರಕ್ಷಕರು ಕುದುರೆಗಳ ಮೇಲೆ ಬಂದರು. ವೈಶಾಖದ ಬಿಸಿಲು ಜೋರಾಗಿತ್ತು. ರಥದ ಮೆತ್ತನೆಯ ಮೇಲೆ ಹಾಸಿದ ಹುಲ್ಲಿನ ಚರ್ಮದ ಮೇಲೆ ಮಾಧವಿ ಕುಳಿತಿದ್ದಳು. ಓಡುತ್ತಿದ್ದ ರಥದ ವೇಗಕ್ಕೆ ಅವಳ ಹೃದಯ ಡವಗುಡುತ್ತಿತ್ತು. ಉಶೀನರ ತನ್ನ ಬಲತೋಳುಗಳಿಂದ ಅವಳನ್ನು ಬಳಸಿ ಹಿಡಿದಿದ್ದ.
ಅವರು ಉತ್ತರಾಭಿಮುಖವಾಗಿ ನಡೆದಿದ್ದರು. ದೂರದಲ್ಲಿ ಚಂಬಲ್ ನದಿಯ ನೀರು ಹೊಳೆಯುತ್ತಿತ್ತು. ನದಿಯ ಅಂಚಿಗಿದ್ದ ಹಸಿರು ವೃಕ್ಷಗಳು ಉಳಿದ ಬೋಳು ಜಾಗಕ್ಕೆ ತಿಲಕವಿಟ್ಟಂತಿದ್ದವು. ರಥ ಪಶ್ಚಿಮಕ್ಕೆ ಹೊರಳಿತು. ಎತ್ತರದ ಗುಡ್ಡಗಳು ಅವರಿಗೆ ಎದುರಾದವು. ಎರಡು ಬೆಟ್ಟಗಳ ಮಧ್ಯೆ ಕಡಿದಾದ ಜಾಗದಲ್ಲಿ ರಥ ನಿಧಾನವಾಗಿ ಸಾಗಿತ್ತು. ಎಲ್ಲೋ ನೀರು ಧುಮುಕುತ್ತಿದ್ದ ಶಬ್ದ, ಆಗಾಗ್ಗೆ ಅಶ್ವಗಳ ಕೆನೆತ, ಅದು ಬಿಟ್ಟರೆ ಉಳಿದುದೆಲ್ಲ ನೀರವ. ರಥ ನಿಲ್ಲಿಸು ಎಂದು ಉಶೀನರ ಆಜ್ಞಾಪಿಸಿದ. ಸಾರಥಿ ಕುದುರೆಗಳ ಕಡಿವಾಣ ಹಿಡಿದೆಳೆದು ರಥ ನಿಲ್ಲಿಸಿದ. ಮಹಾರಾಜನು ಮಾಧವಿಯು ಕೆಳಗಿಳಿದರು. ರಾಜ ಅವಳ ಕೈ ಹಿಡಿದು ಉದ್ದಕ್ಕೆ ಕಲ್ಲುಗಳ ಮೇಲೆ ನಡೆದುಕೊಂಡು ಹೋದ. ಚಪ್ಪಟೆ ಕಲ್ಲುಗಳ ಮಧ್ಯೆ ಚೂಪು ಕಲ್ಲುಗಳದು ಸಾಮ್ರಾಜ್ಯ. ಕಲ್ಲುಗಳ ಸಂದಿಯಲ್ಲಿ ಮುಳ್ಳುಗಳು ಯಥೇಚ್ಛ. ಬಿಸಿಲು ಬಂಡೆಗಳಿಗೆ ರಾಚಿ, ಸೆಕೆ ಇನ್ನಷ್ಟು ಹೆಚ್ಚು. ರಾಜ ತನ್ನ ಕೈ ಹಿಡಿದು ನಡೆಸಿಕೊಂಡು ಹೋಗುತ್ತಿದ್ದಾನೆ. ಇವನನ್ನು ತಾನು ಪ್ರೀತಿಸುತ್ತೇನೆಯೇ ಎಂದುಕೊಂಡಳು ಮಾಧವಿ. ಮರುಕ್ಷಣ ಪ್ರೀತಿಗೇನರ್ಥ ಎಂಬ ಪ್ರಶ್ನೆಯೂ ಎದ್ದಿತು. ಸುಖ ಸಂಕಟಗಳಲ್ಲಿ ಒಂದಾಗಿರುವುದು, ಪರಸ್ಪರರಿಗಾಗಿ ತ್ಯಾಗ ಮಾಡುವುದು, ಪ್ರೀತಿಸುವ ಜೀವಿಯ ಅಭ್ಯುದಯವನ್ನೇ ಹಾರೈಸುವುದು, ಸಮಾನ ಆಸೆ ಆಕಾಂಕ್ಷೆಗಳನ್ನು ಹೊಂದಿರುವುದು, ಏಕ ಗುರಿಯತ್ತ ಪಯಣಿಸುವುದು, ತಮ್ಮಿಬ್ಬರ ಪ್ರೀತಿಯ ನೆನಪಿಗಾಗಿ ಒಂದು ಕುಡಿಯನ್ನು ಬೆಳೆಸುವುದು, ಆದರೆ ತಮ್ಮ ಮರಣದ ಬಳಿಕವೂ ಪ್ರೀತಿ ನಾಶವಾಗದಂತೆ ಮುಂದುವರಿಸುವ ಹರವು ಹಾಕುವುದು. ಅಲ್ನೋಡು ಮಾಧವಿ, ಎರಡು ಬೆಟ್ಟಗಳ ಮಧ್ಯ ದೊಡ್ಡ ಕಂದಕ. ಮಾಧವಿ ಬೆಚ್ಚಿ ಬಿದ್ದಳು. ತನ್ನ ಮತ್ತು ರಾಜನ ನಡುವೆಯೂ ಅಂಥದೇ ಕಂದಕವಿದೆ. ತಮ್ಮಿಬ್ಬರಲ್ಲಿ ಕಾಮವೊಂದನ್ನು ಬಿಟ್ಟರೆ ಯಾವ ಸಮಾನ ಧರ್ಮಗಳೂ ಇಲ್ಲ. ಅದರಿಂದಲೇ ಇದು ಬಿರುಕು ಬಿಡುವಂತಹದ್ದು. ನೀರು ಬೋರ್ಗರೆದು ಧುಮುಕುವ ಶಬ್ದ ಹತ್ತಿರವಾಯಿತು. ಒಂದು ತಿರುವು ದಾಟಿದೊಡನೆ ಬಿಳಿ ನೊರೆ ಚಿಮ್ಮಿಸುತ್ತಾ ನಯನ ಮನೋಹರವಾಗಿ ಕೆಳಕ್ಕೆ ಇಳಿಯುತ್ತಿದ್ದ ಜಲಪಾತ ದೃಷ್ಟಿಗೆ ಗೋಚರವಾಯಿತು. ಅಂಥ ಮನಸ್ಥಿತಿಯಲ್ಲೂ ಮಾಧವಿಗೆ ಆ ಸೊಬಗನ್ನು ನೋಡಿದಾಗ ಆನಂದವಾಯಿತು. ಇಂಥದ್ದನ್ನು ಎಲ್ಲಾದರೂ ನೋಡಿದ್ದೀಯಾ? ಇಲ್ಲ. ಕೆಳಗೆ ಕಣಿವೆ, ಪಾತಾಳದಲ್ಲಿ ಹರಿಯುತ್ತಿದ್ದ ನೀರು, ಅದರ ಅಂಚುಗಳಿಗೆ ಹಸಿರು ಹೊದ್ದ ಗಿಡ ಮರಗಳು, ಬೆಟ್ಟಗಳ ಬಿಳಿ ಕರಿಕಲ್ಲುಗಳ ಮಧ್ಯೆ ಹಸಿರು ಗಿಡದ ನಕ್ಷತ್ರಗಳು, ದೂರದಲ್ಲೆಲ್ಲೋ ಕಾಡು ಪ್ರಾಣಿಯೊಂದು ಕೂಗಿದ ಸದ್ದು, ಸೌಂದರ್ಯ, ಭೀಕರತೆ ಜೊತೆ ಜೊತೆಯಾಗಿ ಬಾಳುವೆ. ಹಿಂದೆ ಗಾಲವನೊಂದಿಗೆ ಕಾಡಿನಲ್ಲಿ ನಡೆಯುವಾಗ ಕಾಡಾನೆಯೊಂದು ಅಟ್ಟಿಸಿಕೊಂಡು ಬಂದಿತ್ತು. ಕಾಡೆಮ್ಮೆ ಗಾಲವನನ್ನು ತಿವಿಯಲು ಬಂದಿತ್ತು. ಆಗ ಪ್ರಾಣರಕ್ಷಣೆಗಾಗಿ ತಾನು ಕೂಗಿಕೊಂಡಿದ್ದೆ. ಈಗ ಭಯ ಇಲ್ಲ, ಜೊತೆಯಲ್ಲಿ ರಾಜನಿದ್ದಾನೆ. ಅವನ ಬಳಿ ಕತ್ತಿ ಇದೆ. ಸಿಂಹ, ಹುಲಿ ಯಾವುದೇ ಬಂದರೂ ತುಂಡರಿಸುವ ಧೈರ್ಯ ಅವನಿಗಿದೆ. ಆದರೆ ತನಗೆ ದುಷ್ಟ ಮೃಗಗಳಿಗಿಂತಲೂ ರಾಜನ ಬಯಕೆಯದೇ ಭೀತಿ.
ಎಡಕ್ಕೆ ಕಣಿವೆ, ಬಲಕ್ಕೆ ಉದ್ದಕ್ಕೂ ಗುಹೆಗಳು. ಹಿಂದಿನ ಕಾಲದಲ್ಲಿ ಯಾರಾದರೂ ಋಷಿಗಳಿದ್ದರೋ ಏನೋ. ರಾಜ ಗುಹೆಯೊಂದರೊಳಗೆ ನಡೆದ. ಅಲ್ಲಿ ತಂಪು ಹವೆ. ತಲೆ ತಗುಲದೆ ನಡೆದಾಡುವಷ್ಟು ಜಾಗವಿದೆ. ಅಲ್ಲಲ್ಲಿ ನೀರು ಜಿನುಗಿ ಹಸಿರು ಹುಲ್ಲು ತಲೆ ಎತ್ತಿದೆ. ಗುಹೆಗಳ ಗೋಡೆಗಳಲ್ಲಿ ಚಿತ್ರಿಸಿದ ಕಾಮಕೇಳಿಯ ದೃಶ್ಯಗಳನ್ನು ಉಶೀನರ ತೋರಿಸಿದ. ಬೆತ್ತಲೆ ನಿಂತ ಹೆಣ್ಣು ಗಂಡುಗಳು ಒಬ್ಬರನ್ನೊಬ್ಬರು ತಬ್ಬಿಕೊಂಡ ವಿವಿಧ ಭಂಗಿಗಳು ನೋಡುತ್ತಾ ಮಾಧವಿಗೆ ತಲೆ ಸುತ್ತಿತು. ಉಶೀನರ ಅವಳನ್ನ ಹುಲ್ಲು ಹಾಸಿಗೆಯ ಮೇಲೆ ದೂಡಿದ. ಆಶೆಯ ಕಣ್ಣುಗಳಿಂದ ಅವಳನ್ನೇ ದಿಟ್ಟಿಸಿದ. ವಿಹಾರ ನಿಂಗೆ ಇಷ್ಟವಾಯಿತಾ ಎಂದು ಕೇಳಿದ. ಅಲ್ಲಿಗೂ ಇಲ್ಲಿಗೂ ಯಾವ ವ್ಯತ್ಯಾಸವೂ ಇಲ್ಲ ಎಂದುಕೊಂಡಳು ಮಾಧವಿ. ಅಲ್ಲಿ ಹಂಸತೂಲಿಕಾತಲ್ಪ, ಇದು ಮಣ್ಣು ನೆಲ ಅಷ್ಟೆ.